ಅದಕ್ಕೇನೆ ಒಂದು ರೀತಿಯಾಗಿ
ಸರ್ಕಾರ ಸರ್ಕಾರ ಟೂರಿಗೆ ಕಳಿಸಿದೆ ರೀ, ಹೋಗಿದ್ದಾರೆ. ಸೊ ಅದು ಕ್ಲಿಯರ್ ಇದೆ ನಿಮಗೆ. ಆದರೆ ಏನು ಅಲ್ಲಿ ಹೋಗಿ ರಾಜಕೀಯ ಏನು ಮಾಡೋದೈತೆ?
ವೈಯಕ್ತಿಕ
ಆಯ್ತು, ಒಂದು ಇಪ್ಪತ್ತೆಂಟು ಮೂವತ್ತು ಜನ ಹೋದ್ರೆ ಅಲ್ಲಿ ಏನು ರಾಜಕೀಯ ಏನು ಮಾಡೋದೈತೆ?
ವೈ ವೈಯಕ್ತಿಕವಾಗಿ ಹೋಗಿದ್ವಿ ಅಂತ ಅವ್ರು ಹೇಳ್ತಾರೆ ಸರ್.
ಅಲ್ಲಿಂದೇನು ಓಟ್ ಹಾಕ್ತಾರಾ? ಅಲ್ಲ, ಪ್ರಸ್ತಾವನೆ ಸಲ್ಲಿಸಿದ್ದೀವಿ, ಬೇರೆ ಜಾಗನೂ ತೋರಿಸಿದ್ದೀವಿ.
ಮಾಡೋಕ್ಕಂತ ಪ್ರಸ್ತಾವನೆ
ಹೋಪ್ಫುಲಿ ಈ ವರ್ಷದ ಬಡ್ಜೆಟ್ನಲ್ಲಿ ನಮ್ಗೆ ಅನುಕೂಲ ಆಗ್ತಕ್ಕಂಥ ಸಾಧ್ಯತೆ ಇದೆ ಅಂತ ಭಾವಿಸ್ತಾ ಇದ್ದೇನೆ.
ಸರ್, ಭಾಳಷ್ಟು ಈಗ ನೀರಾವರಿ ಇಲಾಖೆ ಅಂಥದ್ದೇನಾದರೂ ಹೊಸ ವಿಶೇಷ ಯೋಜನೆಗಳೇನಾದ್ರು ಬರೋದು ಇದೆಯಾ ಸರ್? ಅಥವಾ
ಅಲ್ಲ, ನಮ್ದು ಆಯ್ತಲ್ಲ, ಮೊನ್ನೆ ತಾನೇ ಮುಖ್ಯಮಂತ್ರಿಗಳು ನಮ್ಮ ನವಲ್ಗುಂದಲ್ಲಿ ಮಾಡಿದ್ದಾರೆ, ಆಮೇಲೆ ನಮ್ಮ ಕಲಘಟಗಿ ಮತಕ್ಷೇತ್ರದಲ್ಲಿ ಮಾಡಿದ್ದಾರೆ. ಸಣ್ಣ ನೀರಾವರಿ ಹಾಗೂ ದೊಡ್ಡ ನೀರಾವರಿ ಎರಡೂ ಸೇರಿ ಸುಮಾರು ಏಳ್ನೂರಿಂದ ಎಂಟುನೂರು ಕೋಟಿ ಕೆಲಸಗಳು ಕಳೆದ ಎರಡು ವರ್ಷದಿಂದ ಆಗ್ತಾನೆ ಇದ್ದಾವೆ. ಇನ್ನು ಮುಂದೆನೂ ಮಾಡ್ತಾರೆ. ಬಟ್ ಈ ಈ ಬಡ್ಜೆಟ್ನಲ್ಲಿ ವಿಶೇಷವಾಗಿ ಅಂತಕ್ಕಂಥದ್ದು ನಾವು ಪ್ರಪೋಸಲ್ ಮಾಡಿದ್ದೀವಿ, ನೋಡೋಣ ಅಂತಂತ ತೊಳ್ತಾರೆ.
ಸರ್, ಈಗ ಸಾರಿಗೆ ನೌಕರರು ಮುಷ್ಕರ ಮಾಡ್ತಿದ್ದಾರೆ. ಇವತ್ತು ನಾಲ್ಕು ಗಂಟೆವರೆಗೂ ಡೆಡ್ಲೈನ್ ಕೊಟ್ಟಿದ್ದೀವಿ ಸರ್ಕಾರಕ್ಕೆ.
ಅಲ್ಲಿ ಸಚಿವರಿದ್ದಾರೆ, ಸರ್ಕಾರ ಇದೆ, ಮಾತನಾಡ್ತಾರೆ ಅದಕ್ಕೆ.
ಅಂದರೆ ಭಾಳಷ್ಟು ಯೂಸ್ ಮಾಡ್ಕೊಂಡಿದ್ದಾರೆ ನಮ್ಮನ್ನ ಇಷ್ಟು ವರ್ಷದಲ್ಲಿ, ಎರಡು ಎರಡು ವರ್ಷದಲ್ಲಿ.
ಅಲ್ಲ, ಅವ್ರು ಹೇಳೋದು ನಿಜ ಇದೆ. ಅವರು ಹೋರಾಟಕ್ಕೆ ನಮ್ಮ ಸಹಮತ ಇದೆ. ಸರ್ಕಾರ ಅದು ಎಲ್ಲ ಸರ್ಕಾರದಲ್ಲಿ ಈ ರೀತಿಯಾದಂಥ ಹೋರಾಟಗಳು ಸ್ವಾಗತ ಮಾಡ್ತೀವಿ. ಅವ್ರ ಹೋರಾಟಕ್ಕೆ ನಮ್ಮ ಸಹಮತನೂ ಇದೆ, ಸ್ವಾಗತನೂ ಇದೆ. ಸಚಿವರಾಗಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಅವರು ಅದನ್ನ ಖಂಡಿತವಾಗಿ ಅದನ್ನ ಅವ್ರನ್ನ ಆಲೈಸ್ತಾರೆ. ಅವರಿಗೆ ಪರವಾಗಿ ಕೆಲಸ ಮಾಡ್ತೀವಿ, ನಾವು ಕೂಡ ಅವರಿಗೆ ಸಹಾಯ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
ಸರ್, ಈಗ ವಿಧಾನಸೌಧದಲ್ಲಿ ಮಾಧ್ಯಮಗಳನ್ನು ಹೊರ ಇಡಬೇಕು ಅನ್ನೋ ಒಂದು ವಿಚಾರ ಮಾತಾಡ್ತಿದ್ರು ಸರ್ ಹಿಂದೆ, ಈ ಮೊನ್ನೆ ಒಂದು ಎರಡು ದಿನದಿಂದ
ಸರ್ ಈ
ನನಗೆ ಗೊತ್ತಿಲ್ಲ,
ಎಲ್ಲಿ ಬೈಟ್ ತಗೋಬೇಕು ಅಂತಂದು ನಿರ್ಧಾರ ಮಾಡ್ತಿದ್ರು. ಒಂದೇ ಗೇಟ್ ಕಡೆನೇ ತಗೋಬೇಕು ಅಥವಾ ಹೊರಗಡೆ ಇಡಬೇಕು ಅನ್ನೋ ವಿಚಾರದಲ್ಲಿ.
ನನಗೆ ಮಾಹಿತಿ ಇಲ್ಲಪ್ಪ, ಚೆಕ್ ಮಾಡ್ತೇನೆ.
ಸರ್ ಈ ರಿಕ್ರೂಟ್ಮೆಂಟ್ ಸಂಬಂಧಪಟ್ಟಂಗೆ ಮೂರು ವರ್ಷದಿಂದ ಸರ್ಕಾರ ಬಂದರೆ ಯಾವುದೇ ರಿಕ್ರೂಟ್ಮೆಂಟ್ ಆಗಿಲ್ಲ.
ಅದೇ
ಅವಾಗ ಈಗ ಮೊನ್ನೆ ಬೆಂಗಳೂರಲ್ಲಿ ಹೊರಗೆ
ಇಲ್ಲ, ಮಾಡಿದ್ದೀವಿ. ಸುಮಾರು ಐವತ್ತು ಸಾವಿರಕ್ಕೂ ಹೆಚ್ಚು ರಿಕ್ರೂಟ್ಮೆಂಟ್ ಮಾಡಿದ್ದೀವಿ. ಇನ್ನು ನಮ್ಮ ಮ್ಯಾನಿಫೆಸ್ಟೋನಲ್ಲಿ ಎರಡು ಲಕ್ಷವರೆಗೆ ಮಾಡ್ಬೇಕಂತೇನಿದ್ವಿ. ಟೆಕ್ನಿಕಲ್ ಇಶ್ಯೂ ಇದೆ, ಕೋರ್ಟ್ನಲ್ಲಿದೆ, ತಮಗೂ ಮಾಹಿತಿ ಇದೆ. ಭಾಳಷ್ಟು ಜನರು ನನಗೂ ಫೋನ್ ಮಾಡಿ ಹೇಳಿದ್ದಾರೆ. ಈ ಕ್ಯಾಬಿನೆಟ್ನಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತೀವಿ, ಕೋರ್ಟ್ನಲ್ಲಿ ನಮಗೆ ಅದು ಬಗೆಹರಿದರೆ ಜಲ್ದಿ ಟೆಕ್ನಿಕಲ್ ಇಶ್ಯೂ ಬಗೆಹರಿದ್ರೆ, ಅದ್ರ ಜೊತೆಗೆ ಒಳ ಮೀಸಲಾತಿ ಒಂದಿರ್ತಕ್ಕಂಥದ್ದು ಇದೆ. ಸೊ ಖಂಡಿತವಾಗಿ ಅದು ಬಗೆಹರಿದ ಮೇಲೆ ಖಂಡಿತವಾಗಿ ಸರ್ಕಾರ ಮಾಡುತ್ತೆ.
ಸರ್ ಏಜ್
ಅದಕ್ಕೆ ರಿಲ್ಯಾಕ್ಸೇಷನ್ ಕೊಡಬೇಕಂತ ಕೂಡ ಇದೆ.
ಯಾಕಂದ್ರೆ ಈಗ ಇಪ್ಪತ್ತೆಂಟು ಮೂವತ್ತು ವರ್ಷಕ್ಕೆ ಅಂತ ಹೇಳಿದ್ರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರ್ಬೋದು.
ಈ ಅಲ್ಲ, ರಿಲ್ಯಾಕ್ಸೇಷನ್ ಕೊಡಬೇಕಂತಲೂ ಸರ್ಕಾರ ಗಮನದಲ್ಲಿದೆ, ಮಾಡ್ತಾರೆ ಕೂಡ ಅನ್ಸುತ್ತೆ ನನ್ನ ಪ್ರಕಾರ.
ಸರ್, ಈ ಫಾರಿನ್ ಟೂರ್ ಹೋಗ್ತಾ ಇದ್ದಾರೆ ನಮ್ಮ ಶಾಸಕರು ಭಾಳಷ್ಟು ಜನ. ಅದಕ್ಕೆ ಬಿ ಜೆ ಪಿಯವರು ಈ ಬಣ ರಾಜಕಾರಣ ಸ್ಟಾರ್ಟ್ ಆಗಿದೆ ಅವರಲ್ಲಿ ಅಂತಂದು ಹೇಳ್ತಾರೆ.
ಅವರೆಲ್ಲದಕ್ಕೂ ಹಂಗೆ ಹೇಳ್ತಾರೆ ರೀ. ಮತ್ತು ಅವರು ಸರ್ಕಾರ ಮಾಡೋಕ್ಕೆಲ್ಲ ಅವರೆಲ್ಲ ಹೋಗಿದ್ರಂತೆ, ಅವ್ರ ಟೂರ್ಗಳು ಹೇಳೋಣ ನಿಮಗೆ. ಅವ್ರಿಗೆ ಏನು ಈಗ ನಾವೇನು ಮಾಡಿದ್ರು ಅವ್ರಿಗೆ ಒಂಥರ ಬೇರೆ ಏನಿಲ್ಲಲ್ಲ, ಇಶ್ಯೂ ಏನಿಲ್ಲಲ್ಲ, ಮತ್ತು ಮಾತಾಡ್ಬೇಕು, ಮಾತನಾಡ್ತಾರೆ.
ಭಾಳಷ್ಟು ಜನ ಒಂದು ಒಂದೇ ಸರಿ ಹೋದ್ರಲ್ಲ ಸರ್, ಅದಕ್ಕೇನೆ ಒಂದು ರೀತಿಯಾಗಿ
ಇಲ್ಲ, ಸರ್ಕಾರ ಸರ್ಕಾರ ಟೂರಿಗೆ ಕಳಿಸಿದೆ ರೀ, ಹೋಗಿದ್ದಾರೆ. ಸೊ ಅದು ಕ್ಲಿಯರ್ ಇದೆ ನಿಮಗೆ. ಆದರೆ ಏನು ಅಲ್ಲಿ ಹೋಗಿ ರಾಜಕೀಯ ಏನು ಮಾಡೋದೈತೆ? ಆಯ್ತು, ಒಂದು ಇಪ್ಪತ್ತೆಂಟು ಮೂವತ್ತು ಜನ ಹೋದ್ರೆ ಅಲ್ಲಿ ಏನು ರಾಜಕೀಯ ಏನು ಮಾಡೋದೈತೆ?
ವೈ ವೈಯಕ್ತಿಕವಾಗಿ ಹೋಗಿದ್ವಿ ಅಂತ ಅವ್ರು ಹೇಳ್ತಾರೆ ಸರ್.
ಅಲ್ಲಿಂದೇನು ಓಟ್ ಹಾಕ್ತಾರಾ? ಅಲ್ಲ, ಹೋಗಿದ್ರು ಕೂಡ ಸರ್ಕಾರ ವತಿಯಿಂದ ಹೋಗಿದ್ರು, ವೈಯಕ್ತಿಕವಾಗಿ ಹೋಗಿದ್ರು ನನಗೆ ಮಾಹಿತಿ ಇಲ್ಲ. ಬಟ್ ನೀವು ಹೇಳಿದ್ರು ಹೋಗ್ತಿದ್ರು ಕೂಡ, ಹೋದ್ರು ಕೂಡ ಏನು ಮಾಡ್ಬೇಕು ಈಗ ಅಲ್ಲಿಗ? ಅಲ್ಲಿ ಹೋಗಿ ಏನು ಓಟ್ ಹಾಕ್ತಾರೆ? ಅಲ್ಲೇನು ರಾಜಕೀಯ ಮಾಡೋಕ್ಕೆ ಬರುತ್ತಾ?
Okay Sir, ಇನ್ನೊಂದು ಎಷ್ಟು?
Thank you.